ನಮಸ್ಕಾರ ಗೆಳೆಯರ, ನಾನು ನಿಮ್ಮ Chinnada Gombe Gaming kannada ಗೆಳೆಯರ. ಇವತ್ತು ಸಂಗೊಳ್ಳಿ ರಾಯಣ್ಣ ಎಕ್ಸ್ಪ್ರೆಸ್ ಲಿವರಿನ ಯಾವ ರೀತಿ ಡೌನ್ಲೋಡ್ ಮಾಡ್ಕೊಳ್ಳೋದು ಮತ್ತು ನಮ್ಮ ಒಂದು ಗೇಮ್ನಲ್ಲಿ ನೀವು ಯಾವ ರೀತಿ ಪ್ಲೇ ಮಾಡೋದು ಅಂತ ತಿಳಿಸ್ಕೊಟ್ಟಿರ್ತೀನಿ. ಅದಕ್ಕೂ ಮೊದಲು ಈ ಒಂದು ಲಿವರಿ ಯಾವ ರೀತಿ ಇದೆ, ಹೇಗಿದೆ ಅನ್ನೋ ಸಂಪೂರ್ಣ ಮಾಹಿತಿನ ತಿಳಿಸ್ಕೊಟ್ಟಿರ್ತೀನಿ. ವಿಡಿಯೋನ ಯಾರು ಸ್ಕಿಪ್ ಮಾಡಬೇಡಿ. ನಮ್ಮ ಚಾನಲ್ಗೆ ಯಾರಾದರೂ ಹೊಸಬ್ರು ನೋಡ್ತಿದ್ರೆ ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಗಂಟೆ ಬಟನ್ನ ಹಾಲಲ್ಲಿ ಇಟ್ಕೊಳ್ಳಿ. ನಾನು ಯಾವುದೇ ವೀಡಿಯೋಸ್ ಹಾಕಿದ್ರೂ ನಿಮಗೆ ಮಿಸ್ ಆಗದೇ ನೋಟಿಫಿಕೇಷನ್ ಮೂಲಕ ಬರುತ್ತೆ. ಹಾಗೆ ನಮ್ಮ ಒಂದು ವಾಟ್ಸಪ್ ಚಾನಲು ಮತ್ತು ಇನ್ಸ್ಟಾಗ್ರಾಮ್ ಅಕೌಂಟು ಫಾಲೋ ಮಾಡ್ಕೊಳ್ಳಿ. ತುಂಬ ಅಂದರೆ ತುಂಬ ಕಡಿಮೆ ಜನ ಇದ್ದೀರಾ, ಅದಕ್ಕೋಸ್ಕರ ಫಾಲೋ ಮಾಡಿಕೊಂಡು ಮತ್ತು ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಈ ವಿಡಿಯೋಗೆ ನಿಮ್ಮ ಅನಿಸಿಕೆಗಳನ್ನ ಕಾಮೆಂಟ್ ಮಾಡಿ. ಯಾಕಂದರೆ ಮತ್ತೆ ನಾವು ವೀಡಿಯೋಸ್ ಹಾಕೋಕ್ಕೆ ಮೋಟಿವ್ ಸಿಕ್ತಂಗಾಗುತ್ತೆ ಅಂತ ಹೇಳ್ತಾ ಬನ್ನಿ ವಿಡಿಯೋನ ಶುರು ಮಾಡೋಣ. ಇನ್ನು ನಮ್ಮ ಒಂದು ಲಿವರಿಯ ಫ್ರಂಟ್ ಲುಕ್ನ ನೀವು ನೋಡ್ತಿರ್ಬೋದು. ವಾಯುವ್ಯ ಕರ್ನಾಟಕ ಸಾರಿಗೆ ಅಂತ ಹಾಕಿದ್ದಾರೆ. ಆಮೇಲೆ ಶಿರಸಿ ಘಟಕ ಅಂತ ಹಾಕಿ ಸಂಗೊಳ್ಳಿ ರಾಯಣ್ಣ ಅಂತಲೂ ಹಾಕಿದ್ದಾರೆ. ಆಮೇಲೆ ನೀವು ಮಿರರ್ ಸ್ಟಿಕರಿಂಗ್ ಎಲ್ಲ ನೋಡ್ತಿರ್ಬೋದು ನಿಮಗೆ ಯಾವ ರೀತಿ ಕಾಣಿಸ್ತಿದೆ ಅಂತ. ಆಮೇಲೆ ಫ್ರಂಟಲ್ಲಿ ಎಮೋಜೀಸ್ ಅಂದರೆ ಗೊಂಬೆಗಳೆಲ್ಲನೂ ಹಾಕಿದ್ದಾರೆ. ಆಮೇಲೆ ರೂಟ್ ಬೋರ್ಡು ಭಟ್ಕಳ, ಶಿರಸಿ, ಮುಂಡಗೋಡ, ಹುಬ್ಬಳ್ಳಿ ಅಂತಲೂ ಹಾಕಿದ್ದಾರೆ. ಆಮೇಲೆ ಇಂಜಿನ್ ಬೊನೆಟ್ ಮೇಲೆ ಎಲ್ಲ ನೀವು ಡಿಸೈನ್ಸ್ ನೋಡ್ತಿರ್ಬೋದು. ಆಮೇಲೆ ಈ ಕಡೆ ಒಂದು ಬ್ಲೂ ಕಲರ್ದು ಸ್ಟಾರ್ ಹಾಕಿ ಸರ್ಕಲ್ ಆಗಿದ್ದಾರೆ. ಆಮೇಲೆ BS-4, ಆಮೇಲೆ KA 37 31 F 1623 ಅಂತ ಪ್ಲೇಟ್ ನಂಬರ್ನು ಆ್ಯಡ್ ಮಾಡಿ ಫ್ರಂಟ್ ಲುಕ್ನ ಮಾತ್ರ ಸೈಕಾಗಿ ಕ್ರಿಯೇಟ್ ಮಾಡಿದ್ದಾರೆ. ಸೇಮ್ ಟು ಸೇಮ್ ಯಾವ ರೀತಿ ಐತೆ ರಿಯಲ್ ಲೈಫಲ್ಲಿ ಅದೇ ಥರನೇ ಕ್ರಿಯೇಟ್ ಮಾಡಿದ್ದಾರೆ ಫ್ರಂಟ್ ಲುಕ್ಕಲ್ಲಿ. ಇನ್ನು ನೀವು ಸೈಡ್ ಲುಕ್ನ ನೋಡೋದಾದರೆ ಸೈಡ್ ಲುಕ್ಕೂ ಅಷ್ಟೇ ಗೆಳೆಯರೆ, ಸಿಂಪಲ್ಲಾಗೈತೆ, ಜಾಸ್ತಿ ಏನು ಮಾಡಿಫಿಕೇಷನ್ಸ್ ಇಲ್ಲ. ನೋಡ್ತಿರ್ಬೋದು ವಾಯುವ್ಯ ಕರ್ನಾಟಕ ಸಾರಿಗೆ ಅಂತ ಹಾಕಿ ವಾಯುವ್ಯ ಕರ್ನಾಟಕ ಸಾರಿಗೆ ಸಿಂಬಲ್. ಆಮೇಲೆ ಫ್ರಂಟ್ ವೀಲ್ ಕ್ಯಾಪ್ ನೀವು ನೋಡ್ತಿರ್ಬೋದು, ಸಖತ್ತಾಗಿ ಕ್ರಿಯೇಟ್ ಮಾಡಿದ್ದಾರೆ ಮಾತ್ರ. ಫ್ರಂಟು ಬ್ಯಾಕು ಎರಡು ವೀಲ್ ಕ್ಯಾಪನ್ನು ಈ ಥರ ನಮ್ಮ ಒಂದು ಲಿವರಿಯ ಸೈಡ್ ಲುಕ್ನ ಕ್ರಿಯೇಟ್ ಮಾಡಿದ್ದಾರೆ ಗೆಳೆಯರ. ಇನ್ನು ನೀವು ಬ್ಯಾಕ್ ಲುಕ್ನ ನೋಡಿದ್ರೆ ಬ್ಯಾಕ್ ಲುಕ್ಕನ್ನು ಅಷ್ಟೇ ಸೇಮ್ ಟು ಸೇಮ್ ರಿಯಲ್ ಲೈಫಲ್ಲಿ ಯಾವ ರೀತಿ ಇದೆ ಅದೇ ಥರನೇ ಕ್ರಿಯೇಟ್ ಮಾಡಿದ್ದಾರೆ. ನೋಡ್ತಿರ್ಬೋದು ಸಂಗೊಳ್ಳಿ ರಾಯಣ್ಣಂದು ಒಂದು ಫೋಟೋನ ಹಾಕಿದ್ದಾರೆ ಬ್ಯಾಕ್ ಸೈಡಲ್ಲಿ, ರಿಯಲ್ ಲೈಫಲ್ಲಿ ಇರ್ತಾನೆ. ಆಮೇಲೆ ಶಿರಸಿ ಘಟಕ ಅಂತ ಹಾಕಿ ಒಂದು ಅಂದರೆ ಏನು ಕರ್ಟನ್ಸ್ ಇದ್ದಾವೆ ಕರ್ಟನ್ಸ್ ಸೇಮ್ ಟು ಸೇಮ್ ಹಾಕಿದ್ದಾರೆ. ಭಟ್ಕಳ, ಶಿರಸಿ, ಮುಂಡಗೋಡ, ಹುಬ್ಬಳ್ಳಿ, NWKRTC, ನಮ್ಮ ಕರ್ನಾಟಕ ಸಾರಿಗೆ, KA 31 F 1623, ಆಮೇಲೆ ಕಿಂಗ್ ಅಂತಲೂ ಈ ಕಡೆ ಸೈಡ್ ಹಾಕಿ ಈ ರೀತಿ ನಮ್ಮ ಒಂದು ಲಿವರಿಯ ಬ್ಯಾಕ್ ಲುಕ್ನ ಕ್ರಿಯೇಟ್ ಮಾಡಿದ್ದಾರೆ. ಇನ್ನು ನೀವು ಈ ಸೈಡ್ ಲುಕ್ನ ನೋಡಿದ್ರೆ ಈ ಕಡೆ ಸೇಮ್ ಆ ಕಡೆ ಹೆಂಗಿತ್ತು ಈ ಕಡೆನೂ ಅದೇ ರೀತಿ ಇರುತ್ತೆ, ಏನೂ ಚೇಂಜಸ್ ಇರೋದಿಲ್ಲ. ವಾಯುವ್ಯ ಕರ್ನಾಟಕ ಸಾರಿಗೆ, ಆಮೇಲೆ ವಾಯುವ್ಯ ಕರ್ನಾಟಕ ಸಾರಿಗೆ ಸಿಂಬಲು BS-4 ನೋಡ್ತಿರ್ಬೋದು. ಆಮೇಲೆ ಫ್ರಂಟ್ ವೀಲ್ ಕ್ಯಾಪು ಮತ್ತು ಬ್ಯಾಕ್ ವೀಲ್ ಕ್ಯಾಪು ಈ ರೀತಿ ಇದೆ ನಮ್ಮ ಒಂದು ಲಿವರಿಲಿ ಗೆಳೆಯರೆ. ಇನ್ನು ನೀವು ಕ್ಯಾಬಿನ್ನ ನೋಡ್ಬೋದು ಯಾವ ರೀತಿ ಕಾಣಿಸ್ತಿದೆ ಅಂತ. ಕ್ಯಾಬಿನ್ ಅಷ್ಟೇ ಸಕ್ಕತ್ತಾಗೈತೆ ಮಾತ್ರ, ಸೇಮ್ ಟು ಸೇಮ್ ರಿಯಲ್ ಲೈಫ್ ಬಸ್ಸಲ್ಲಿ ಹೋದಂಗೆ ಫೀಲ್ ಆಗುತ್ತೆ. ಮಾತ್ರ ಸಖತ್ ಕ್ರಿಯೇಟ್ ಮಾಡಿದ್ದಾರೆ ಕ್ಯಾಬಿನ್ ಅಂತೂ. ಈ ರೀತಿ ನಮ್ಮ ಒಂದು ಲಿವರಿ ಇರುವಂಥದ್ದು ಗೆಳೆಯರ. ಇನ್ನು ಈ ಒಂದು ಲಿವರಿನ ಮತ್ತು ಬಸ್ ಮೋಡ್ನ ಯಾವ ರೀತಿ ಡೌನ್ಲೋಡ್ ಮಾಡ್ಕೊಳ್ಳೋದು ಅಂತ ಆಲ್ರೆಡಿ ಚಾನಲಲ್ಲಿ ವಿಡಿಯೋ ಮಾಡಿದ್ದೀನಿ. ಅಂದರೆ ನಾನು ಆ ವಿಡಿಯೋದಲ್ಲಿ ರಾಣಿ ಚೆನ್ನಮ್ಮ ಎಕ್ಸ್ಪ್ರೆಸ್ ತೋರಿಸಿರ್ತೀನಿ, ಇದರಲ್ಲಿ ಸಂಗೊಳ್ಳಿ ರಾಯಣ್ಣ ಇದೆ. ಸೇಮ್ ಎರಡು ಒಂದೇ ಥರನೇ ಡೌನ್ಲೋಡ್ ಮಾಡ್ಕೊಳ್ಳೋದು. ಅದಕ್ಕೆ ನೀವು ಆ ಒಂದು ವಿಡಿಯೋನ ಪೂರ್ತಿ ನೋಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ಚಾನಲ್ಗೆ ಆ ಒಂದು ವಿಡಿಯೋನ ಪೂರ್ತಿ ನೋಡಿ ಮತ್ತು ಆ ಒಂದು ಲಿವರಿನ ಮತ್ತು ಈ ಬೇಕಿದ್ರೆ ಈ ಒಂದು ಲಿವರಿನೂ ಡೌನ್ಲೋಡ್ ಮಾಡ್ಕೊಳ್ಳಿ ಗೆಳೆಯರೆ. ಯಾಕಂದರೆ ನಾನು ಈಗ ಸ್ಟೋರೇಜ್ ಪ್ರಾಬ್ಲಮ್ ಇರೋದ್ರಿಂದ ಡೌನ್ಲೋಡ್ ಮಾಡ್ಕೊಳ್ಳೋದನ್ನ ತಿಳಿಸ್ಕೊಡ್ತಾ ಇಲ್ಲ. ಅತಿ ಶೀಘ್ರದಲ್ಲೇ ಎಲ್ಲ ಲಿವರೀಸ್ನು ಡೌನ್ಲೋಡ್ ಮಾಡೋದನ್ನ ತಿಳಿಸ್ಕೊಡ್ತೀನಿ. ಅಲ್ಲಿವರೆಗೂ ನೀವೇ ಡೌನ್ಲೋಡ್ ಮಾಡ್ಕೊಳ್ಳಿ. ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಇರುತ್ತೆ, ಯಾವ ರೀತಿ ಡೌನ್ಲೋಡ್ ಮಾಡ್ಕೊಳ್ಳೋದು ಮತ್ತು ಈ ಒಂದು ಲಿವರಿ ರಿಲೀಸ್ ವಿಡಿಯೋ ಲಿಂಕ್ ಎರಡೂ ಇರುತ್ತೆ. ನೀವು ಆರಾಮಾಗಿ ಈ ಒಂದು ಲಿವರಿನ ಡೌನ್ಲೋಡ್ ಮಾಡಿಕೊಂಡು ನಿಮ್ಮ ಒಂದು ಗೇಮ್ನಲ್ಲಿ ಪ್ಲೇ ಮಾಡಿಕೊಂಡು ಎಂಜಾಯ್ ಮಾಡಿ ಅಂತ ಹೇಳ್ತಾ, ಇನ್ನೂ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಗಂಟೆ ಬಟನ್ನ ಅಲ್ಲಿ ಇಟ್ಕೊಳ್ಳಿ. ನಾನು ಯಾವುದೇ ವೀಡಿಯೋ ಹಾಕಿದ್ರು ನಿಮಗೆ ನೋಟಿಫಿಕೇಷನ್ ಮೂಲಕ ಬರುತ್ತೆ ಅಂತ ಹೇಳ್ತಾ, ವಿಡಿಯೋನಲ್ಲಿ ಅವ್ರಿಗೂ ನೋಡಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು.